ಹಾಯ್, ಹೆಲೋ, ನಮಸ್ಕಾರ. Beyond Boundaries ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ನೋಡುವ ಹೊತ್ತಿಗೆ ನಾವಿಲ್ಲಿ ಹೇಳ್ತಿರೋ ವಿಷಯ ನಿಮಗೆ ಬಹಳ ಹಳೇದು ಅನ್ನಿಸಬಹುದು. ಆದರೆ ಈ ವಿಷಯ ಸದ್ದು ಮಾಡುವ ಹೊತ್ತಿಗೆ ನಮ್ಮ ಚಾನೆಲ್ ಆರಂಭವಾಗಿರಲಿಲ್ಲ. ಹಾಗಂದ ಮಾತ್ರಕ್ಕೆ ಈ ಸ್ಟೋರಿಯನ್ನು ಹೇಳದೇ ಇರಲೂ ಸಾಧ್ಯವಾಗೋದಿಲ್ಲ. ಅದನ್ನು ವಾರದ ಬಳಿಕವಾದರೂ ನಿಮಗೆ ನಮ್ಮದೇ ಶೈಲಿಯಲ್ಲಿ ಹೇಳಲೇಬೇಕು ಅಂತ ಡಿಸೈಡ್ ಮಾಡಿ ಈ ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪಿರೇಷನಲ್ ಸ್ಟೋರಿಯನ್ನು ನಿಮಗೆ ತೋರಿಸ್ತಿದ್ದೀವಿ. ಹೌದು, ನಾವಿಲ್ಲಿ ಹೇಳೋಕೆ ಹೊರಟಿರೋದು Vignesh Puthur ಅವರ ಸ್ಟೋರಿಯನ್ನ. ರಾಜ್ಯ ತಂಡದ ಪರ ಒಂದೇ ಒಂದು ಪಂದ್ಯ ಆಡದೆ ಐಪಿಎಲ್ಗೆ ಪ್ರಬಲ Mumbai Indians ಪರ ಕಣಕ್ಕಿಳಿದು ಮೊದಲ ಮ್ಯಾಚ್ನಲ್ಲೇ ಸ್ಟಾರ್ ಆದ ಹಾಲುಗಲ್ಲದ ಯುವ ಆಟಗಾರ Vignesh Puthur. Cricket legend Mahendra Singh ಧೋನಿಯಿಂದಲೇ ಶಭಾಷ್ ಎನಿಸಿಕೊಂಡ ಆಟಗಾರ Vignesh Puthur ಸಾಧನೆ ಹಾದಿಗೆ ನಿಮಗೆ ಪ್ರೀತಿಯ ಸ್ವಾಗತ. ವಿಡಿಯೋ ಆರಂಭಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಎಸ್, ಮಾರ್ಚ್ 23ರಂದು Mumbai Indians ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ನಡೆದ ಐಪಿಎಲ್ ಪಂದ್ಯ ಇದು ಈ ಹಾಲುಗಲ್ಲದ ಪುಟ್ಟ ಹುಡುಗನ ಪಾಲಿಗೆ ಕ್ರಿಕೆಟ್ ಜೀವನದ ಹೊಸ ಅಧ್ಯಾಯ. ಸ್ಟಾರ್ ಆಟಗಾರರ ಜೊತೆ Mumbai Indians ಪರ ಆಡುವ ಅವಕಾಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿರುವ ಧೋನಿಯಂತಹ ಕ್ರಿಕೆಟ್ ದಂತ ಕಥೆಗಳಿಂದ ಕೂಡಿರುವ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ವಿರುದ್ಧ ಸಿದ್ಧವಾಗಿದ್ದ ರಣಾಂಗಣ, ಕಡಿಮೆ ಮೊತ್ತದ ಗುರಿಗೆ ಕಡಿವಾಣ ಹಾಕುವ ಚಾಲೆಂಜ್. ಹೀಗಿದ್ರೂ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಕೂಲಾಗಿ ತನ್ನ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಸಿಕ್ಕ ಮೊದಲ ಅದ್ಭುತ ಅವಕಾಶದಲ್ಲಿ ತನ್ನೊಳಗಿನ ಕ್ರಿಕೆಟ್ ಪ್ರೂವ್ ಮಾಡಿದ ಚಂದದ ಹುಡುಗ, ಭರವಸೆಯ ಯುವ ಕ್ರಿಕೆಟರ್ Vignesh Puthur. ಐಪಿಎಲ್ 18ನೇ ಆವೃತ್ತಿಯ ತನ್ನ ಮೊದಲ ಮ್ಯಾಚ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ವಿರೋಚಿತ ಸೋಲು ಕಂಡ್ರೂ ಅದೇ ಮುಂಬೈ ಇಂಡಿಯನ್ಸ್ನ Vignesh Puthur ಮಾತ್ರ ಇಡೀ ವಿಶ್ವ ಕ್ರಿಕೆಟ್ನ ಗಮನ ಸೆಳೆದ್ರು. ಚೆನ್ನೈ ತಂಡದ ವಿರುದ್ಧದ ಪಂದ್ಯದಲ್ಲಿ ಚೊಚ್ಚಲ ಐಪಿಎಲ್ ಪಂದ್ಯವನ್ನ ಆಡಿದ ಈ ಯುವ ಆಟಗಾರ ನಿಜಕ್ಕೂ ಚೆನ್ನೈ ತಂಡದ ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳಿಗೆ ಇನ್ನಿಲ್ಲದಂತೆ ಕಾಡಿದ್ದು ಸುಳ್ಳಲ್ಲ. 18ನೇ ಆವೃತ್ತಿಯ ಐಪಿಎಲ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ Mumbai Indians 20 ಓವರ್ಗಳಲ್ಲಿ 9 ವಿಕೆಟ್ಗೆ 155 ರನ್ಗಳು ಮಾಡಿತು. ಇದಕ್ಕೆ ಉತ್ತರವಾಗಿ ಗುರಿ ಬೆನ್ನಹತ್ತಿದ ಚೆನ್ನೈ 19.1 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 158 ರನ್ ಮಾಡಿ ಗೆದ್ದಿತು. ಈ ವೇಳೆ ಮುಂಬೈ ತಂಡದ ಮೇನ್ ಬೌಲರ್ 23 ವರ್ಷದ Vignesh Puthur ಚೆನ್ನೈಗೆ ಸುಲಭದ ಗೆಲುವನ್ನ ಕಷ್ಟವಾಗಿಸಿದರು. ಯುವ ಚೈನಾ ಮೇನ್ ಬೌಲರ್ ಮೊದಲು csk ನಾಯಕ ಋತುರಾಜ್ ಗಾಯಕ್ವಾಡ್ ಅವರ ವಿಕೆಟನ್ನು ಪಡೆದರು. ಅರ್ಧಶತಕ ಬಾರಿಸಿ ಮುನ್ನುಗ್ತಿದ್ದ ಋತುರಾಜ್ಗೆ ವಿಘ್ನೇಶ್ ಖೆಡ್ಡಾ ತೋಡಿದ್ರು. ಆ ನಂತರದ ಓವರ್ನಲ್ಲಿ ಆಲ್ರೌಂಡರ್ ಶಿವಂ ದುಬೆ ಕೂಡ ವಿಘ್ನೇಶ್ ಎಸೆತದಲ್ಲಿ ಬಿಗ್ ಹಿಟ್ ಬಾರಿಸಲು ಮುಂದಾಗಿ ಬೌಂಡರಿ ಲೈನ್ನಲ್ಲಿ ತಿಲಕ್ ವರ್ಮಾಗೆ ಕ್ಯಾಚ್ ನೀಡಿದ್ರು.
ಮಧ್ಯಮ ಕ್ರಮಾಂಕದ ಇನ್ನೊಬ್ಬ ಆಟಗಾರ ದೀಪಕ್ ಹೂಡಾ ಅವರಿಗೆ ಇವರು ಕಾಟ ನೀಡಿ ಪೆವಿಲಿಯನ್ ಹಾದಿ ತೋರಿಸಿದ್ರು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಾಣಿಸಿಕೊಂಡ ವಿಘ್ನೇಶ್ ಮಿಂಚಿದ್ರು. ಸ್ವತಃ ಮಹೇಂದ್ರ ಸಿಂಗ್ dhoni ವಿಘ್ನೇಶ್ನ ಆಟವನ್ನ ಮೆಚ್ಚಿ ಬೆನ್ನು ತಟ್ಟಿ ಶುಭ ಹಾರೈಸಿದ್ರು. ಇನ್ನು ವಿಘ್ನೇಶ್ ಯಾರು, ಎಲ್ಲಿಯವರು ಅನ್ನೋದನ್ನ ನೋಡೋದಾದ್ರೆ, ಕೇರಳ ಮೂಲದ Vignesh Puthur ಬಲಗೈ ಬ್ಯಾಟರ್ ಹಾಗೂ ಎಡಗೈ ಸ್ಪಿನ್ ಬೌಲರ್. ಇವರು ಕೇರಳ ಪರ ಹಲವು ವಯೋಮಿತ ತಂಡಗಳಲ್ಲಿ ಆಡಿ ಸೈ ಅನ್ಸ್ಕೊಂಡಿದ್ದಾರೆ. ಆದರೆ ಇನ್ನೂ ಕೂಡ ಕೇರಳ ರಾಜ್ಯದ ಪರ ಆಡೋ ಅವಕಾಶವನ್ನ ಪಡೆದಿಲ್ಲ. ಮಾರ್ಚ್ 23ರಂದು ತಮ್ಮ ವೃತ್ತಿ ಜೀವನದ ಮೊದಲ T20 ಪಂದ್ಯವನ್ನ ಆಡಿದ್ದಾರೆ. ಇವರನ್ನ Mumbai Indians ಮೆಗಾ ಹರಾಜಿನಲ್ಲಿ ಆಯ್ಕೆ ಮಾಡಿದಾಗಲೇ ಎಲ್ಲರ ಚಿತ್ತ ಕದ್ದಿದ್ರು. 2001 ಮಾರ್ಚ್ 2ರಂದು ಜನಿಸಿದ ಇವರು ಕೇರಳದ ಮಲಪ್ಪುರಂ ಜಿಲ್ಲೆಯ ಪೆರಿಂಥಲ್ಮನ್ ನಿವಾಸಿ. ವಿಘ್ನೇಶ್ ಬೆಳವಣಿಗೆ ಹಿಂದೆ ಒಂದು ಬೆವರ ಹನಿಯ ಕಥೆಯೇ ಇದೆ. ಆರ್ಥಿಕ ಸವಾಲುಗಳನ್ನು ಹೊಂದಿರುವ ಕುಟುಂಬದಲ್ಲಿ ಜನಿಸಿದ ವಿಘ್ನೇಶ್ ಕ್ರೀಡೆಯ ಮೇಲೆ ತನ್ನ ಪ್ರೀತಿಯನ್ನ ಕಡಿಮೆ ಮಾಡಿಕೊಳ್ಳಿಲ್ಲ. ಇದಕ್ಕೆ ತಂದೆ ತಾಯಿ ಕೊಡುಗೆ ಸಹ ಅಪಾರ. ತಂದೆ ಸುನಿಲ್ ಕುಮಾರ್ ಆಟೋ ಚಾಲಕರಾಗಿದ್ದಾರೆ. ತಾಯಿ ಕೆಪಿ ಬಿಂದು ಗೃಹಿಣಿ. ವಿಘ್ನೇಶ್ ಪೆರಿಂಥಲ್ಮನ್ನಾದ ಪೇಟಿಎಂ ಸರ್ಕಾರಿ ಕಾಲೇಜಿನಲ್ಲಿ ಸಾಹಿತ್ಯದಲ್ಲಿ MA ವ್ಯಾಸಂಗ ಮಾಡ್ತಿದ್ದಾರೆ. ಇನ್ನು ವಿಘ್ನೇಶ್ ಬಗ್ಗೆ ಹೇಳುವಾಗ ಇವರ ನೆರೆಮನೆಯ ಶರೀಫ್ ಉಸ್ತಾದ್ ಬಗ್ಗೆ ಹೇಳದೇ ಇದ್ರೆ ಸರಿ ಹೋಗಲ್ಲ. ಯಾಕಂದ್ರೆ ವಿಘ್ನೇಶ್ ಅವರನ್ನ ವೃತ್ತಿಪರ ಕ್ರಿಕೆಟ್ಗೆ ಕರೆತಂದಿದ್ದು ಇದೇ ಶರೀಫ್ ಉಸ್ತಾದ್. ಕೇರಳದ ಪ್ರಮುಖ ಮಾಧ್ಯಮಗಳು ವಿಘ್ನೇಶ್ ಅವರ ಸಂದರ್ಶನ ಮಾಡಿದಾಗ ವಿಘ್ನೇಶ್ ತನ್ನನ್ನ ಕ್ರಿಕೆಟ್ಗೆ ಕರೆತಂದದ್ದು, ಪ್ರೋತ್ಸಾಹಿಸಿದ್ದು ನೆರೆಮನೆಯ ಶರೀಫ್ ಅಂತ ಹೇಳಿದ್ರು. ಈ ಬಗ್ಗೆ ಶರೀಫ್ ಅವರನ್ನ ಮಾಧ್ಯಮಗಳು ಮಾತನಾಡಿಸಿದಾಗ ಅವರು ಆಡಿದ ಮಾತು ಮತ್ತಷ್ಟು ಆಪ್ತವಾಗುತ್ತೆ. ಅವರು ಆ ಥರ ಹೇಳೋದು ಅವರ ವಿನಯದಿಂದ. ಮಕ್ಕಳು ಕ್ರಿಕೆಟ್ ಆಡ್ತಿರುವ ಸಂದರ್ಭ ಅವರಲ್ಲಿ ಪ್ರತಿಭೆ ಕಂಡಾಗ ಅವರನ್ನ ಸ್ವಾಭಾವಿಕವಾಗಿ ನಾವು ಪ್ರೋತ್ಸಾಹಿಸ್ತೀವಿ. ಇದು ಎಲ್ಲರೂ ಮಾಡೋ ಕೆಲಸ. ನಾನು ಕೂಡ ಅದನ್ನೇ ಮಾಡಿದೆ ಅಷ್ಟೆ. ನಾನು ಕ್ರಿಕೆಟ್ ಬಗ್ಗೆ ಒಂದು ಕ್ಯಾಂಪ್ನಲ್ಲಿ ಸ್ವಲ್ಪ ವಿಷಯ ಕಲ್ತಿದ್ದೆ. ಆ ಸಾಮರ್ಥ್ಯ ವಿಘ್ನೇಶ್ನಲ್ಲಿ ಇದ್ವು. ಅದರಲ್ಲಿಯೂ ಬೌಲಿಂಗ್ ಮಾಡುವಾಗ ಆತನ ಶೈಲಿ ಉತ್ತಮವಾಗಿತ್ತು. ಬಳಿಕ ಆತನ ಪೋಷಕರಲ್ಲಿ ಮಾತಾಡಿ ಕೋಚಿಂಗ್ಗೆ ಸೇರಿಸಿದ್ದೆ. ಅಲ್ಲದೆ ಎಡಕೈಯಲ್ಲಿ ಲೆಗ್ ಸ್ಪಿನ್ ಮಾಡೋದು ತಿಳಿಸ್ದೆ. 2-3 ವರ್ಷಗಳ ಕಾಲ ಬೈಕ್ನಲ್ಲಿ ಕ್ರಿಕೆಟ್ ಮೈದಾನಕ್ಕೆ ಕರೆದುಕೊಂಡು ಹೋಗಿದ್ದೆ ಅಂತ ಹೇಳಿದ್ದಾರೆ ಶರೀಫ್ ಉಸ್ತಾದ್. ಅಲ್ಲದೆ ನಾನು ಆತನನ್ನ ಆಟಗಾರನನ್ನಾಗಿ ಮಾಡಿದ್ದಲ್ಲ, ಆತನೇ ಆದದ್ದು. ಕೋಚ್ ಬಳಿ ವಿಘ್ನೇಶ್ ಕಲ್ತಿದ್ದಾನೆ. ಈಗ ಉತ್ತಮ ಪ್ರದರ್ಶನ ನೀಡಿ ನಮ್ಮನ್ನೆಲ್ಲ ನೆನೆದಿದ್ದಾನೆ ಅಂತ ವಿಘ್ನೇಶ್ ತನಗೆ ಕೊಟ್ಟ ದಾರಿದೀಪದ ಕ್ರೆಡಿಟ್ ಅನ್ನ ಆತನ ಪ್ರತಿಭೆಗೆ ಅರ್ಪಿಸಿದ್ದಾರೆ ಉಸ್ತಾದ್.
ಇಲ್ಲಿ ವಿಘ್ನೇಶ್ ಮತ್ತು ಉಸ್ತಾದ್ ಇಬ್ಬರ ಒಳ್ಳೆಯ ಗುಣ ಬಹಳ ಇಷ್ಟವಾಗುತ್ತೆ. ಗೆದ್ದಾಗ ದಾರಿ ತೋರಿದವರನ್ನ ಮರೆಯುವ ಜನರ ನಡುವೆ ತನಗೆ ದಾರಿ ತೋರಿದ ಪಕ್ಕದ ಮನೆಯ ಶರೀಫ್ ಉಸ್ತಾದ್ ಅವರನ್ನ ನೆನೆದ ವಿಘ್ನೇಶ್ ಹಾಗೂ ಯಾರಾದರೂ ಏನಾದರೂ ಸಾಧಿಸಿದ್ರೆ ನನ್ನಿಂದ ಅಂತ ಹೇಳಿಕೊಳ್ಳುವವರ ನಡುವೆ ಇಲ್ಲಿ ನಾನೇನೂ ಅಲ್ಲ, ವಿಘ್ನೇಶ್ ಆತನ ಪ್ರತಿಭೆಯಿಂದ ಮುಂದೆ ಸಾಗ್ತಿದ್ದಾನೆ ಎನ್ನುವ ಶರೀಫ್ ಉಸ್ತಾದ್ ಇಬ್ಬರು ವಿಶೇಷವನ್ನಿಸ್ತಾರೆ, ಎಲ್ಲರಿಗೂ ಮಾದರಿಯಾಗ್ತಾರೆ. ಎನಿವೇಸ್, Vignesh Puthur ಸಾಧನೆ ಮತ್ತಷ್ಟು ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ. ಟೀಮ್ ಇಂಡಿಯಾ ಪರ ಆಡುವ ಮಿಂಚುವ ಅವಕಾಶ ವಿಘ್ನೇಶ್ಗೆ ಸಿಗಲಿ. ಚೆನ್ನೈ ವಿರುದ್ಧ ವಿಘ್ನೇಶ್ ಅದ್ಭುತ ಪ್ರದರ್ಶನ ನೀಡಿದಾಗ ಮನೆಯಲ್ಲಿ ಟಿವಿ ಮುಂದೆ ಡ್ಯಾನ್ಸ್ ಮಾಡಿ ಸಂಭ್ರಮಿಸಿದ ತಾಯಿಯ ಖುಷಿ ಸಂಭ್ರಮದಂತೆ ಮುಂದೊಂದು ದಿನ ಇಡೀ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ವಿಘ್ನೇಶ್ ಆಟವನ್ನ ಸಂಭ್ರಮಿಸುವಂತಾಗಲಿ ಅಂತ ಆಶಿಸೋಣ.